Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ತೈದರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join 2 learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕ್ ಅನ್ನು ಕೊಡಲಾಗಿರುತ್ತೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join 2 learn ಆ್ಯಪ್ನಲ್ಲಿ ಹಾಗೂ join 2 learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಇತ್ತೀಚೆಗೆ ಯಾರಿಗೆ ಕಳಿಂಗ ಇನ್ಸ್ಟಿಟ್ಯೂಟ್ನ ಹ್ಯುಮ್ಯಾನಿಟೇರಿಯನ್ ಪ್ರಶಸ್ತಿಯನ್ನ ಕೊಡಲಾಗಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಮುಖೇಶ್ ಅಂಬಾನಿ, ರತನ್ ಟಾಟಾ, ದೀಪಿಕಾ ಪಡುಕೋಣೆ, ವಿರಾಟ್ ಕೊಹ್ಲಿ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಟಾಟಾ ಸಮೂಹದ ಮುಖ್ಯಸ್ಥ ರತನ್ ಟಾಟಾ ಅವರಿಗೆ ಇತ್ತೀಚೆಗೆ ಪ್ರತಿಷ್ಠಿತ ಕಳಿಂಗ ಇನ್ಸ್ಟಿಟ್ಯೂಟ್ನ ಹ್ಯುಮ್ಯಾನಿಟೇರಿಯನ್ ಪ್ರಶಸ್ತಿಯನ್ನ ಕೊಡಲಾಗಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಡೈರೆಕ್ಟ್ ಆಗಿ ಕೇಳ್ತಾರೆ ಯಾರಿಗೆ ಈ ಒಂದು ಕಳಿಂಗ ಇನ್ಸ್ಟಿಟ್ಯೂಟ್ ಆಫ್ ಸೋಷಿಯಲ್ ಸೈನ್ಸ್ ನ ಹ್ಯುಮ್ಯಾನಿಟೇರಿಯನ್ ಪ್ರಶಸ್ತಿಯನ್ನ ಕೊಡಲಾಗಿದೆ ಅಂತ. ಸೊ ಟಾಟಾ ಸಮೂಹದ ಮುಖ್ಯಸ್ಥ ರತನ್ ಟಾಟಾ ಅವರಿಗೆ ಈ ಒಂದು ಪ್ರಶಸ್ತಿ ಬಂದಿರುತ್ತೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಭುವನೇಶ್ವರದಲ್ಲಿರುವಂತಹ ಕಳಿಂಗ ಸಂಸ್ಥೆ ಈ ಒಂದು ಪ್ರಶಸ್ತಿಯನ್ನ ಕೊಡುತ್ತೆ. ಯಾರು ಪ್ರಶಸ್ತಿಯನ್ನ ಕೊಡ್ತಾರೆ ಆ ಪಾಯಿಂಟ್ ಕೂಡ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಭುವನೇಶ್ವರದಲ್ಲಿರುವಂತಹ ಕಳಿಂಗ ಸಂಸ್ಥೆ ಈ ಒಂದು ಪ್ರಶಸ್ತಿಯನ್ನ ನೀಡುತ್ತೆ. ಎರಡ್ ಸಾವಿರದ ಎಂಟರಲ್ಲಿ ಈ ಒಂದು ಪ್ರಶಸ್ತಿಯನ್ನ ಸ್ಥಾಪನೆ ಮಾಡಲಾಗುತ್ತೆ. ಮುಂದಿನ ಪ್ರಶ್ನೆ, ಜಾಗತಿಕವಾಗಿ ಮಿಲಿಟರಿ ವೆಚ್ಚದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಜಾಗತಿಕವಾಗಿ ಈ ಒಂದು ಮಿಲಿಟರಿ ಕ್ಷೇತ್ರಕ್ಕೆ, ಡಿಫೆನ್ಸ್ ಸೆಕ್ಟರ್ಗೆ ಜಾಸ್ತಿ ವೆಚ್ಚ ಮಾಡುವಂತಹ ದೇಶಗಳ ಸಾಲಿನಲ್ಲಿ ಭಾರತ ನಾಲ್ಕನೇ ಸ್ಥಾನದಲ್ಲಿ ಇದೆ. ರೀಸೆಂಟ್ ಆಗಿ ಸ್ಟಾಕ್ ಹೋಮ್ ಶಾಂತಿ ಸಂಶೋಧನಾ ಸಂಸ್ಥೆ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಆ ವರದಿಯ ಪ್ರಕಾರ ಅತಿ ಹೆಚ್ಚು ಒಂದು ಖರ್ಚು ಮಾಡೋದು, ಡಿಫೆನ್ಸ್ ಸೆಕ್ಟರ್ಗೆ ಜಾಸ್ತಿ ವೆಚ್ಚ ಮಾಡುವಂತಹ ದೇಶ ಯಾವುದು ಅಂತಂದ್ರೆ ಅಮೆರಿಕ ಆಗುತ್ತೆ. ಅಮೆರಿಕ ಅಂದಾಜು ಎಪ್ಪತ್ತೇಳು ಪಾಯಿಂಟ್ ಎಂಬತ್ತಾರು ಲಕ್ಷ ಕೋಟಿ ರೂಪಾಯಿ ಡಿಫೆನ್ಸ್ ಸೆಕ್ಟರ್ಗೆ ಖರ್ಚು ಮಾಡುತ್ತೆ. ಎರಡನೇ ದೇಶದಲ್ಲಿ ಎರಡನೇ ಸಾಲಿನಲ್ಲಿ ಎರಡನೇ ಸಾಲಿನಲ್ಲಿ ಚೀನಾ ಬರುತ್ತೆ. ಚೀನಾ ಅಂದಾಜು ಇಪ್ಪತ್ತೈದು ಪಾಯಿಂಟ್ ಹದಿನಾರು ಲಕ್ಷ ಕೋಟಿಯಷ್ಟು ಡಿಫೆನ್ಸ್ ಸೆಕ್ಟರ್ಗೆ ಖರ್ಚು ಮಾಡುತ್ತೆ.
ಮೂರನೇ ಸ್ಥಾನದಲ್ಲಿ ರಷ್ಯಾ ಬರುತ್ತೆ. ರಷ್ಯಾ ಅಂದಾಜು ಒಂಬತ್ತು ಪಾಯಿಂಟ್ ಇಪ್ಪತ್ತಾರು ಲಕ್ಷ ಕೋಟಿ ಖರ್ಚು ಮಾಡುತ್ತೆ. ಭಾರತ ನಾಲ್ಕನೇ ಸ್ಥಾನದಲ್ಲಿ ಬರುತ್ತೆ. ಭಾರತ ಏಳು ಪಾಯಿಂಟ್ ಹದಿನಾಲ್ಕು ಲಕ್ಷ ಕೋಟಿಯಷ್ಟು ಡಿಫೆನ್ಸ್ ಸೆಕ್ಟರ್ಗೆ ಖರ್ಚು ಮಾಡುತ್ತೆ. ಸೊ ಇಲ್ಲಿ ಈ ಒಂದು ಸ್ಟಾಕ್ಹೋಮ್ ಶಾಂತಿ ಸಂಶೋಧನಾ ಸಂಸ್ಥೆಯ ಕೆಲಸ ಏನು ಅಂತಂದ್ರೆ, ಈ ಮಿಲಿಟರಿ ಖರ್ಚಾಗಿರ್ಬೋದು ಅಥವಾ ಶಸ್ತ್ರಾಸ್ತ್ರಗಳ ವ್ಯಾಪಾರದ ಒಂದು ಡಾಟಾವನ್ನ ನಮ್ಗೆ ಒದಗಿಸುತ್ತೆ. ಈ ಸ್ಟಾಕ್ಹೋಮ್ ಶಾಂತಿ ಸಂಶೋಧನಾ ಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ? ಆ ಪಾಯಿಂಟ್ ಕೂಡ ತಮಗೆ ಗೊತ್ತಿರಬೇಕು. ಇದು ಸ್ವೀಡನ್ ದೇಶದಲ್ಲಿ ಬರುತ್ತೆ, ಸ್ವೀಡನ್ ನಲ್ಲಿದೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಈ ಒಂದು ಸಂಸ್ಥೆ ಸ್ಥಾಪನೆ ಕೂಡ ಆಗತ್ತೆ. ಮುಂದಿನ ಪ್ರಶ್ನೆ, ಕಾವೇರಿ ನದಿ ಎಷ್ಟು ರಾಜ್ಯಗಳ ಮೂಲಕ ಹರಿಯುತ್ತದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಎರಡು ರಾಜ್ಯಗಳು, ಮೂರು ರಾಜ್ಯಗಳು, ನಾಲ್ಕು ರಾಜ್ಯಗಳು, ಐದು ರಾಜ್ಯಗಳು. ಸರಿಯಾದ ಉತ್ತರ ಆಯ್ಕೆ ಎಷ್ಟಾಗತ್ತೆ? ಎರಡಾಗತ್ತೆ. ಮೂರು ರಾಜ್ಯಗಳ ಮೂಲಕ ಈ ಒಂದು ಕಾವೇರಿ ನದಿ ಏನಾಗುತ್ತೆ, ಅದು ಹರಿಯುತ್ತೆ. ಸೊ ಕಾವೇರಿ ನದಿ ವಿವಾದ ಆಲ್ರೆಡಿ ಕರ್ನಾಟಕ ಮತ್ತು ತಮಿಳುನಾಡು ನಡುವೆ ಈ ಕಾವೇರಿ ನದಿ ವಿವಾದ ಇದೆ. ಬಟ್ ಇಲ್ಲಿ ನಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಕೇಳೋದೇನು ಅಂತಂದ್ರೆ, ಎಷ್ಟು ರಾಜ್ಯಗಳ ಮೂಲಕ ಹರಿಯುತ್ತೆ, ಆ ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಕಾವೇರಿ ನದಿ ವಿವಾದಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಒಂದು ಚರ್ಚೆಗಳು ನಡೀತಾ ಇರುತ್ತೆ. ಬಟ್ ಎಕ್ಸಾಮ್ ಬೇಕಾಗಿರೋದೇನು ಅಂತಂದ್ರೆ ಅದರ ಒಂದು ಬೇಸಿಕ್ ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕಾಗತ್ತೆ. ಆ ಒಂದು ಬೇಸಿಕ್ ಕಾನ್ಸೆಪ್ಟ್ ಅನ್ನ ನಾವು ನೋಡೋದಾದ್ರೆ, ಈ ಕಾವೇರಿ ನದಿ ಏನಿದೆ ಅದು ಮೂರು ರಾಜ್ಯಗಳ ಮೂಲಕ ಹರಿಯುತ್ತೆ. ಮೂರು ರಾಜ್ಯ ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶದ ಮೂಲಕ ಹರಿಯುತ್ತೆ. ಯಾವುದು ಆ ರಾಜ್ಯಗಳು ಅಂದ್ರೆ ಕರ್ನಾಟಕ, ತಮಿಳುನಾಡು ಮತ್ತು ಕೇರಳ, ಮತ್ತು ಕೇಂದ್ರಾಡಳಿತ ಪ್ರದೇಶ ಯಾವುದು? ಪುದುಚೇರಿ. ಈ ಪಾಯಿಂಟ್ ತಮಗೆ ಗಮನಕ್ಕೆ ಇರಬೇಕು. ಕರ್ನಾಟಕ, ತಮಿಳುನಾಡು, ಕೇರಳ ಮೂಲಕ ಹರಿಯುತ್ತೆ ಮತ್ತು ಪುದುಚೇರಿ ಅನ್ನೋದು ಕೇಂದ್ರಾಡಳಿತ ಪ್ರದೇಶ ಆಗತ್ತೆ. ಕರ್ನಾಟಕದ ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಈ ಕಾವೇರಿ ನದಿ ಉಗಮ ಆಗತ್ತೆ. ಸೊ ದಕ್ಷಿಣ ಭಾರತದಲ್ಲಿ ಗೋದಾವರಿ ಮತ್ತು ಕೃಷ್ಣ ಈ ಎರಡು ನದಿಗಳ ನಂತರ ಮೂರನೇ ಅತಿದೊಡ್ಡ ನದಿ ಯಾವುದು? ಕಾವೇರಿ ಆಗತ್ತೆ. ಕಾವೇರಿ ನದಿ ಚಾಮರಾಜನಗರ ಜಿಲ್ಲೆಯಲ್ಲಿ ಶಿವನ ಸಮುದ್ರ ದ್ವೀಪವನ್ನ ರೂಪಿಸುತ್ತೆ ಅಥವಾ ರಚಿಸುತ್ತೆ. ಬಹಳ ಇಂಪಾರ್ಟೆಂಟ್ ಈ ಪಾಯಿಂಟ್ ಇದು. ಯಾವ ಜಿಲ್ಲೆಯಲ್ಲಿ? ಚಾಮರಾಜನಗರ ಜಿಲ್ಲೆಯಲ್ಲಿ ಶಿವನ ಸಮುದ್ರ ದ್ವೀಪವನ್ನ ಅದು ರೂಪಿಸುತ್ತೆ. ಇನ್ನು ಇದರ ಪ್ರಮುಖ ಉಪನದಿಗಳು ಯಾವ್ದ್ಯಾವುದು? ಹಾರಂಗಿ, ಹೇಮಾವತಿ, ಶಿಂಷಾ ಮತ್ತು ಅರ್ಕಾವತಿ. ಇವು ಕಾವೇರಿ ನದಿಯ ಪ್ರಮುಖ ಉಪನದಿಗಳು ಆಗತ್ತೆ. ಮುಂದಿನ ಪ್ರಶ್ನೆ, ಇನ್ಸುಲಿನ್ ಎಂಬುದು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಔಷಧ, ಪೆಪ್ಟೈಡ್ ಹಾರ್ಮೋನ್, ಜೀವಸತ್ವ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಇನ್ಸುಲಿನ್ ಎಂಬುದು ಪೆಪ್ಟೈಡ್ ಹಾರ್ಮೋನ್ ಆಗುತ್ತೆ. ಸೊ ಆಲ್ರೆಡಿ ಗೊತ್ತಿರೋ ಹಾಗೆ ಕೇಜ್ರಿವಾಲ್ ಅವರು ಜೈಲಿನಲ್ಲಿದ್ದಾರೆ. ಸೊ ಅವ್ರಿಗೆ ಇನ್ಸುಲಿನ್ ಅನ್ನ ಕೊಡಬೇಕು. ಸೊ ಯಾಕಂದ್ರೆ ಇನ್ಸುಲಿನ್ ಯಾಕೆ ಬಳಸ್ತಾರೆ ಅಂತಂದ್ರೆ, ಸೊ ಡಯಾಬಿಟಿಸ್ ರೋಗಕ್ಕೆ ಇನ್ಸುಲಿನ್ ಅನ್ನ ಬಳಸ್ತಾರೆ. ಸೊ ಇನ್ಸುಲಿನ್ ಅನ್ನೋದು ಪೆಪ್ಟೈಡ್ ಹಾರ್ಮೋನ್ ಆಗುತ್ತೆ. ಅದೊಂದು ಪೆಪ್ಟೈಡ್ ಹಾರ್ಮೋನ್. ಬೇಸಿಕ್ ಆಗಿ ಬಯೋಲಾಜಿಕಲ್ ಆಗಿ ನಾವು ನೋಡೋದಾದ್ರೆ ಅದೊಂದು ಪೆಪ್ಟೈಡ್ ಹಾರ್ಮೋನ್ ಆಗುತ್ತೆ. ಸೊ ನಮಗೆ ಗೊತ್ತಿರಬೇಕಾಗಿರೋದು ಏನು ಬೇಸಿಕ್ ಆಗಿ ಬಯೋಲಾಜಿಕಲ್ ಆಗಿ ಇನ್ಸುಲಿನ್ ಬಗ್ಗೆ ಅಂತಂದ್ರೆ ಅದೊಂದು ಪೆಪ್ಟೈಡ್ ಹಾರ್ಮೋನ್ ಆಗುತ್ತೆ. ಸೊ ಅದನ್ನ ನಾವು ಡಯಾಬಿಟಿಕ್ ಪೇಷಂಟ್ಸ್ ಅಲ್ಲೂ ಕೂಡ ಅದನ್ನ ಬಳಸ್ತಾರೆ. So type one diabetes, type two diabetes ಅಂತ ಬರುತ್ತೆ. ಬಟ್ ನಮ್ಗೆ ಬೇಕಾಗಿರೋದು ಪೆಪ್ಟೈಡ್ ಹಾರ್ಮೋನ್. ಸೊ ಜೀವಸತ್ವ ಅಲ್ಲ, ಪೆಪ್ಟೈಡ್ ಹಾರ್ಮೋನ್ ಆಗುತ್ತೆ. ಇನ್ಸುಲಿನ್ ಎಂಬುದು ಒಂದು ಪೆಪ್ಟೈಡ್ ಹಾರ್ಮೋನ್, ಅಷ್ಟು ತಮಗೆ ಗೊತ್ತಿರಬೇಕಾಗತ್ತೆ. ಸೊ ಇನ್ಸುಲಿನ್ ಅನ್ನ ಕಾರ್ಬೋಹೈಡ್ರೇಟ್, ಕೊಬ್ಬು ಮತ್ತು ಪ್ರೋಟೀನ್ಗಳ ಚಯಾಪಚಯ ಕ್ರಿಯೆಯನ್ನ ನಿಯಂತ್ರಣ ಮಾಡುತ್ತೆ. ಇನ್ಸುಲಿನ್ ಏನ್ ಮಾಡುತ್ತೆ? ಕಾರ್ಬೋಹೈಡ್ರೇಟ್ಸ್, ಕೊಬ್ಬು, ಪ್ರೋಟೀನ್ಗಳ ಚಯಾಪಚಯ ಕ್ರಿಯೆಯನ್ನ ಕಂಟ್ರೋಲ್ ಮಾಡುತ್ತೆ, ನಿಯಂತ್ರಣ ಮಾಡುತ್ತೆ. ಮುಂದಿನ ಪ್ರಶ್ನೆ, ಏಷ್ಯಾ ಹವಾಮಾನ ಸ್ಥಿತಿಗತಿ ವರದಿ ಯಾರು ಬಿಡುಗಡೆ ಮಾಡುತ್ತಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಏಷ್ಯಾ ಹವಾಮಾನ ಸಂಸ್ಥೆ, ಭಾರತ ಹವಾಮಾನ ಸಂಸ್ಥೆ, ವಿಶ್ವ ಹವಾಮಾನ ಸಂಸ್ಥೆ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ವಿಶ್ವ ಹವಾಮಾನ ಸಂಸ್ಥೆ ಈ ಏಷ್ಯಾದ ಹವಾಮಾನ ಸ್ಥಿತಿಗತಿ ವರದಿಯನ್ನ ಬಿಡುಗಡೆ ಮಾಡುತ್ತೆ. ರೀಸೆಂಟ್ ಆಗಿ ಏಷ್ಯಾದ ಹವಾಮಾನ ಸ್ಥಿತಿಗತಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅನ್ನುವಂತಹ ವರದಿಯನ್ನ ಬಿಡುಗಡೆ ಮಾಡುತ್ತೆ. ಈ ವರದಿಯಲ್ಲಿ ಏನ್ ಹೇಳಿದೆ ಅಂತಂದ್ರೆ, ಏಷ್ಯಾದ ಹವಾಮಾನ, ವಾಯುಗುಣ ಮತ್ತು ನೀರಿಗೆ ಸಂಬಂಧಿಸಿದಂತೆ ಹಲವು ರೀತಿಯಾದ ವೈಪರೀತ್ಯಗಳನ್ನ ಅನುಭವಿಸ್ತಾ ಇದೆ ಅಂತ ಹೇಳಿ ಈ ಒಂದು ವರದಿಯಲ್ಲಿ ಹೇಳುತ್ತೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ಒಂದು ಸಂಸ್ಥೆ ರಚನೆಯಾಗುತ್ತೆ. ಯಾವುದು? ವಿಶ್ವ ಹವಾಮಾನ ಸಂಸ್ಥೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ರಚನೆಯಾಗುತ್ತೆ. ಇದರ ಕೇಂದ್ರ ಕಚೇರಿ ಇರೋದು ಜಿನೇವಾದಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಮುಂದಿನ ಪ್ರಶ್ನೆ, ವಿದ್ಯುತ್ ಪೂರೈಕೆಯ ಗುಣಮಟ್ಟದ ಜಾಲ ನಿರ್ವಹಣೆಯಲ್ಲಿ ಯಾವ ರಾಜ್ಯ ಮುಂಚೂಣಿಯಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ ಮಾತ್ರ, ಗುಜರಾತ್ ಮಾತ್ರ, ಕರ್ನಾಟಕ ಮತ್ತು ಗುಜರಾತ್ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಕರ್ನಾಟಕ ಮತ್ತು ಗುಜರಾತ್ ಏನಿದೆ ಇದು ವಿದ್ಯುತ್ ಪೂರೈಕೆಯ ಗುಣಮಟ್ಟದ ಜಾಲ ನಿರ್ವಹಣೆಯಲ್ಲಿ ಮುಂಚೂಣಿಯಲ್ಲಿದೆ. ರೀಸೆಂಟ್ ಆಗಿ ವಿದ್ಯುತ್ ಪೂರೈಕೆಯ ಗುಣಮಟ್ಟದ ಜಾಲ ನಿರ್ವಹಣೆಯಲ್ಲಿ ಕರ್ನಾಟಕ ಮತ್ತು ಗುಜರಾತ್ ಮುಂಚೂಣಿಯಲ್ಲಿವೆ ಅಂತ ಹೇಳಿ ಇಂಧನ ಆರ್ಥಿಕತೆ ಮತ್ತು ಹಣಕಾಸು ವಿಶ್ಲೇಷಣೆ ಸಂಸ್ಥೆ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಲಾರಿಯಸ್ ವರ್ಷದ ಪುರುಷ ಕ್ರೀಡಾಪಟು ಪ್ರಶಸ್ತಿಗೆ ಯಾರು ಭಾಜನರಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು Virat Kohli, Rohit Sharma, Lionel Messi, Novak Djokovic. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರೀಸೆಂಟ್ ಆಗಿ ಲಾರಿಯಸ್ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸರ್ಬಿಯಾ ದೇಶದ ಟೆನ್ನಿಸ್ ಕ್ರೀಡಾಪಟು ಯಾರು? novak jokovic ಅವರು ವರ್ಷದ ಪುರುಷ ಕ್ರೀಡಾಪಟು ಗೌರವಕ್ಕೆ ಪಾತ್ರರಾಗ್ತಾರೆ. ಇನ್ನು ಮಹಿಳಾ ವಿಭಾಗದಲ್ಲಿ ಸ್ಪೇನ್ ಫುಟ್ಬಾಲ್ ತಂಡದ ಆಟಗಾರ್ತಿ ಯಾರು? ಐಟಾನಾ ಬೋನ್ಮಾಟಿ. ಐಟಾನಾ ಬೋನ್ಮಾಟಿ ಅವರು ವರ್ಷದ ಮಹಿಳಾ ಕ್ರೀಡಾಪಟು ಅನ್ನುವ ಒಂದು ಗೌರವಕ್ಕೆ ಪಾತ್ರರಾಗ್ತಾರೆ.
ಇನ್ನು ಸ್ಪೇನ್ ಪರ ಮೊದಲ ಮಹಿಳಾ ವಿಶ್ವಕಪ್ ಫುಟ್ಬಾಲ್ ಪ್ರಶಸ್ತಿ ವಿಜೇತ ತಂಡದಲ್ಲಿ ಕೂಡ ಈ ಒಂದು ಐಟಾನಾ ಬೋನ್ಮಾಟಿ ಅವರು ಒಂದು ಮಿಡ್ ಫೀಲ್ಡರ್ ಆಗಿ ಒಂದು ಆಟವನ್ನು ಆಡಿರ್ತಾರೆ. ಅವರಿಗೆ ಬ್ಯಾಲನ್ ಡಿಓರ್ ಪ್ರಶಸ್ತಿ ಕೂಡ ಬಂದಿರುತ್ತೆ. ಯಾರಿಗೆ? ಐಟಾನಾ ಬೋನ್ಮಾಟಿ ಅವರಿಗೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಏನು ಅಂತಂದ್ರೆ ಇಂಗ್ಲೆಂಡ್ ತಂಡದ ಮಿಡ್ ಫೀಲ್ಡರ್ ಜೂಡ್ ಬೆಲ್ಲಿಂಗ್ ಹ್ಯಾಮ್ ಅವರಿಗೆ ವರ್ಷದ ಬ್ರೇಕ್ ಥ್ರೂ ಆಟಗಾರ ಪ್ರಶಸ್ತಿ ಬಂದಿರುತ್ತೆ. ಸೊ ಯಾರಿಗೆ ವರ್ಷದ ಬ್ರೇಕ್ ಥ್ರೂ ಆಟಗಾರ ಪ್ರಶಸ್ತಿ ಬಂದಿರುತ್ತೆ ಅಂದ್ರೆ ಇಂಗ್ಲೆಂಡ್ ತಂಡದ ಮಿಡ್ ಫೀಲ್ಡರ್ ಜೂಡ್ ಬೆಲ್ಲಿಂಗ್ ಹ್ಯಾಮ್ ಅವರಿಗೆ ಈ ಒಂದು ಪ್ರಶಸ್ತಿ ಬಂದಿರುತ್ತೆ. ಇನ್ನು ಜಿಮ್ನಾಸ್ಟಿಕ್ ಪಟು ಸಿಮೋನ್ ಬೈಲ್ ಅವರಿಗೆ ವರ್ಷದ ಕಂಬ್ಯಾಕ್ ಆಟಗಾರ್ತಿ ಪ್ರಶಸ್ತಿ ಬಂದಿರುತ್ತೆ. ವರ್ಷದ ಕಂಬ್ಯಾಕ್ ಆಟಗಾರ್ತಿ ಯಾರು? ಸಿಮೋನ್ ಬೈಲ್ ಅವರಿಗೆ ಈ ಒಂದು ಪ್ರಶಸ್ತಿ ಬಂದಿರುತ್ತೆ. ಇನ್ನು ವಿಶ್ವದ ಅತ್ಯುತ್ತಮ ತಂಡ ಪ್ರಶಸ್ತಿಯನ್ನ ವಿಶ್ವದ ಅತ್ಯುತ್ತಮ ತಂಡ ಪ್ರಶಸ್ತಿಯನ್ನ ಸ್ಪೇನ್ನ ಮಹಿಳಾ ಫುಟ್ಬಾಲ್ ಮಹಿಳಾ ವಿಶ್ವಕಪ್ ವಿಜೇತ ತಂಡ ಮಹಿಳಾ ಫುಟ್ಬಾಲ್ ವಿಶ್ವಕಪ್ ವಿಜೇತ ತಂಡ ಈ ಒಂದು ವಿಶ್ವದ ಅತ್ಯುತ್ತಮ ತಂಡ ಅನ್ನುವಂತಹ ಪ್ರಶಸ್ತಿಯನ್ನ ಕೂಡ ಬಂದಿರುತ್ತೆ. ಸೊ ಇಷ್ಟು ಪಾಯಿಂಟ್ಸ್ ಅಲ್ಲಿ ಯಾವ್ದಾದ್ರು ಪಾಯಿಂಟ್ ಅನ್ನ ತಮ್ಮ ಎಕ್ಸಾಮ್ ನಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಮುಂದಿನ ಪ್ರಶ್ನೆ, ಕರ್ ಸಿರಿ ಆನ್ಲೈನ್ ತಂತ್ರಾಂಶ ಯಾವ ಹಣ್ಣಿಗೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮಾವು, ಸೇಬು, ಬಾಳೆಹಣ್ಣು, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ಮಾವಿನ ಹಣ್ಣಿಗೆ ಈ ಕರ್ ಸಿರಿ ಅನ್ನುವಂತಹ ಆನ್ಲೈನ್ ತಂತ್ರಾಂಶ ಸಂಬಂಧಪಡುತ್ತೆ. ಸೊ ಕರ್ನಾಟಕ ರಾಜ್ಯದ ಒಂದು ಮಾವು ಅಭಿವೃದ್ಧಿ ಮತ್ತು ಮಾರುಕಟ್ಟೆ ನಿಗಮ ಈ ಕರ್ ಸಿರಿ ಅನ್ನುವಂತಹ ಆನ್ಲೈನ್ ತಂತ್ರಾಂಶವನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಇದರ ಉದ್ದೇಶ ಏನು ಅಂತಂದ್ರೆ ಗ್ರಾಹಕರ ಮನೆ ಬಾಗಿಲಿಗೆ ಒಂದು ಮಾವಿನ ಹಣ್ಣುಗಳನ್ನ ಪೂರೈಕೆ ಮಾಡೋದು ಇದರ ಉದ್ದೇಶ ಆಗಿರುತ್ತೆ. ಸೊ ಮಾವಿನ ಹಣ್ಣು, ಸೊ ಮ್ಯಾನ್ಸಿಫೆರಾ ಇಂಡಿಕಾ, ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತಂದ್ರೆ ಮಾವು, ಇದಕ್ಕೆ ಬಾತ್ರೂಮ್ ಫ್ರೂಟ್ ಅಂತ ನಾವು ಕರಿತೀವಿ, ಬಾತ್ರೂಮ್ ಫ್ರೂಟ್ ಅಂತ ಕರಿತೀವಿ. ಸೊ ಇದಕ್ಕೆ ಕಿಂಗ್ ಆಫ್ ಫ್ರೂಟ್ ಅಂತ ಕೂಡ ಕರಿತೀವಿ, ಕಿಂಗ್ ಆಫ್ ಫ್ರೂಟ್, ಹಣ್ಣುಗಳ ರಾಜ ಅಂತ ಕೂಡ ಕಿಂಗ್ ಆಫ್ ಫ್ರೂಟ್ಸ್ ಅಂತ ಕರಿತೀವಿ. ಸೊ ಮಾವಿನ ಹಣ್ಣು ವಿಟಮಿನ್ ಎ ರಿಚ್ ಇರುತ್ತೆ, ವಿಟಮಿನ್ ಎ ಒಂದು ರಿಚ್ ಇರುತ್ತೆ. ಸೊ ವಿಟಮಿನ್ ಎ ಡಿಫಿಷಿಯನ್ಸಿಯಿಂದ ನೈಟ್ ಬ್ಲೈಂಡ್ನೆಸ್ ಬರುತ್ತೆ, ನೈಟ್ ಬ್ಲೈಂಡ್ನೆಸ್ ವಿಟಮಿನ್ ಎ ಡಿಫಿಷಿಯನ್ಸಿಯಿಂದ ಬರುತ್ತೆ. ಈ ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ನೈಟ್ ಬ್ಲೈಂಡ್ನೆಸ್ ಯಾವ ಜೀವಸತ್ವದ ಕೊರತೆಯಿಂದ ಬರುತ್ತೆ ಅಂತ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ನೈಟ್ ಬ್ಲೈಂಡ್ನೆಸ್ ಬರೋದು ವಿಟಮಿನ್ ಎ ಡಿಫಿಷಿಯನ್ಸಿಯಿಂದ ಬರುತ್ತೆ. ಸೊ ಮಾವಿನ ಹಣ್ಣು ವಿಟಮಿನ್ ಎ ರಿಚ್ ಇರುತ್ತೆ. ಇಷ್ಟು ಪಾಯಿಂಟ್ ತಮ್ಗೆ ಗೊತ್ತಿರಬೇಕಾಗತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಸೊ ಜಾಯಿನ್ ಬಟನ್ ಇದೆ. ಸೊ ಜಾಯಿನ್ ಬಟನ್ ಮೂಲಕ ಸೊ ತಾವು ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಅನ್ನ ಕೂಡ ಅಟೆಂಡ್ ಮಾಡಬಹುದು. ಹಾಗೆ ಕೆ ಎಸ್ ಮೇನ್ಸ್ ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಅನ್ನ ಕೂಡ ಅಟೆಂಡ್ ಮಾಡಬಹುದು. join to learn ನ ಅಫಿಷಿಯಲ್ ಆಪ್ ನಲ್ಲಿ K A S, P D O, V A O, V O, A O, so ಎಲ್ಲ ಎಕ್ಸಾಮ್ಸ್ಗಳಿಗೆ ಕೂಡ ಕ್ಲಾಸಸ್, ನೋಟ್ಸ್ ಮತ್ತು ಟೆಸ್ಟ್ ಸೀರೀಸ್ಗಳು ಅವೈಲೇಬಲ್ ಇರುತ್ತೆ. ತಾವೇನಾದ್ರೂ ಮನೆಯಲ್ಲಿ ಕುಳಿತು ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ರೆ, ಈ ಒಂದು ಎಕ್ಸಾಮ್ಸ್ಗಳಿಗೆ ಸೆಲ್ಫ್ ಸ್ಟಡಿ ಮೂಲಕ ಒಂದು ಹಾರ್ಡ್ ವರ್ಕ್ ಮಾಡ್ತಾ ಇದ್ರೆ, ಸೊ ಈ ಒಂದು ಆ್ಯಪ್ನ ಬೆನಿಫಿಟ್ ಅನ್ನ ಕೂಡ ತಾವು ಪಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.